Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ಟು ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಹಿಂದೂ ಬಗ್ಗೆ ಊರು, ಕಾಲೇಜು, ಹಾಸ್ಪಿಟಲ್ ಬಿಟ್ಟು ಎಲ್ಲೂ ಹೋದೋಳಲ್ಲ ಅಂತ ಅವರಣ್ಣ ಹೇಳಿದ್ರು. ಹುಡುಗಿ ಒಬ್ಳೆ ಬ್ಯಾಂಗ್ಳೂರ್ಗೆ, ಅದು ಫ್ಲೈಟ್ನಲ್ಲಿ ಹೋಗಿದ್ದಾಳೆ. ಇನ್ನು ಅವಳು ಬಳಸುವ ಥಿಂಗ್ಸು ತುಂಬ ಬೆಲೆ ಬಾಳೋದು ಎಂದು ಯೋಚಿಸುವ ಅಗಸ್ತ್ಯನಿಗೆ ಗೊತ್ತಿಲ್ಲ ಇಂದು ಯಾರು ಎಂದು. ಅವನ ಅಂದಾಜಿಗೇನು ಸ್ವಂತ ಅವಳ ಅಣ್ಣನಿಗೂ ತಿಳಿದಿಲ್ಲ ಇಂದು ಯಾವ ರೇಂಜಿನ ಹುಡುಗಿ ಅಂತ. ಮುಂದೆ ಇತ್ತ ಇಂದು ಮನಸ್ಸು ಸ್ವಲ್ಪ ಹಗುರಾಗಿತ್ತು. ಆದರೆ ತನ್ನ ಅತ್ತೆಯ ಕಾಯಿಲೆ ವಿಷಯ ಸ್ವರ್ಣ ಅವರ ಮೇಲಿನ ಪ್ರೀತಿನ ಹೆಚ್ಚಿಸಿತ್ತು. ಇಂದು ಅತ್ತೆ ಮಾಡುವ ಕೆಲಸ ತಡೆದು, ಅಮ್ಮ ಇನ್ನು ನೀವು ಫುಲ್ ರೆಸ್ಟ್ ಮಾಡಿ, ನಾನು ಕೆಲಸ ಮಾಡ್ತೀನಿ ಎಂದವಳು ತಾನೇ ಕೆಲಸ ಶುರು ಮಾಡಿ ಅಡುಗೆ ಮಾಡ್ತಾಳೆ. ಹೀಗೆ ದಿನಗಳು ಉರುಳಿದು ಅಗಸ್ತ್ಯ ದಿನದಿಂದ ದಿನಕ್ಕೆ ಇಂದುಗೆ ಸೋಲುತ್ತಾ ಹೋಗ್ತಾನೆ. ಅದು ತನಗೆ ಅರಿವಿರದೆ. ಅಂದು ಅಗಸ್ತ್ಯ ಹೇಳಿದ ಪಾರ್ಟಿ ದಿನ. ಬೆಳಿಗ್ಗೆ ಅಗಸ್ತ್ಯನ ರೂಮ್ ಕ್ಲೀನ್ ಮಾಡುವ ಹುಡುಗಿನ ಹಟ್ಟಗಟ್ಟಿ, ಇವತ್ತು ಸಂಜೆ ಪಾರ್ಟಿ ಇದೆ, ಸೊ ರೆಡಿ ಆಗು ಎಂದ. ಇಂದು ನಿಜವಾಗ್ಲೂ ನಾನು ಬರಲೇಬೇಕಾ ಎಂದಳು ಮೆಲ್ಲಗೆ. ಅಗಸ್ತ್ಯ, ಹೋ ನಾನೇನಾದರೂ ನಿನ್ನ ಹತ್ರ ಕಾಮಿಡಿ ಮಾಡ್ತಿದ್ದೀನಿ ಅಂದ್ಕೊಂಡ ಎಂದವನು, ನಿಜವಾಗ್ಲೂ ಹೇಳ್ತಿದ್ದೀನಿ, ಬರಬೇಕು, ಬರ್ತಿದ್ಯಾ, ರೆಡಿಯಾಗು ಎಂದ ಆರ್ಡರಿಂಗ್ ಟೋನಲ್ಲಿ. ಇಂದು ಅದು ನಾನು ಎಂದು ಏನೋ ಹೇಳೋಕೆ ನೋಡುವ ಹುಡುಗಿ ಬಾಯಿ ಮುಚ್ಚುವಂತೆ ಶ್, ನೋ ಮೋರ್ ಟಾಕಿಂಗ್ ಎಂದು ಅಲ್ಲಿಂದ ಆಫೀಸ್ಗೆ ಹೋಗಿಬಿಟ್ಟ. ಇಂದು ಇದೊಳ್ಳೆ ಪೀಕ್ಲಾಟಕ್ಕೆ ಬಂತು ಛೇ ಎಂದಳು ಅಸಮಾಧಾನದಲ್ಲೇ. ಅಗಸ್ತ್ಯ ಸಂಜೆ ಪಾರ್ಟಿಗೆ ಹೋಗಬೇಕು ಎಂದು ಬೇಗ ಬಂದಿದ್ದ. ಇಂದು ಇನ್ನೂ ಏನೋ ಅಡುಗೆ ಮಾಡೋಕೆ ರೆಡಿ ಮಾಡ್ತಿದ್ರೆ ಹುಡುಗನಿಗೆ ಅದ್ಯಾಕೋ ತುಸು ಕೋಪ ಬಂತು. ಇಂದು ಎಂದ ಜೋರಾಗಿ. ಇಂದು ಮಾಡೋ ಕೆಲಸ ಬಿಟ್ಟು ರೂಮ್ಗೆ ಬಂದರೆ ಅಗಸ್ತ್ಯ ಅವಳನ್ನು ಗೋಡೆಗೆ ಒತ್ತಿಡಿದು, ಏನು ಅನ್ಕೊಂಡಿದ್ಯಾ ನಾನು? ಹಾಂ, ನಾನು ರೆಡಿ ಆಗು ಅಂತ ಹೇಳಿದ್ದೆ ಅಲ್ವಾ, ಯಾಕೆ ರೆಡಿ ಆಗಿಲ್ಲ ಎಂದ ಉಪ್ಪು ಗಂಟಿಗೆ. ಇಂದು ತುಸು ಮುಜುಗರದಲ್ಲೇ ಇನ್ನ ಅರ್ಧ ಗಂಟೆ ಎಂದಳು. ಅಗಸ್ತ್ಯ ಗುಡ್ ಎಂದವನು, ಹೋಗು ಬೇಗ ಎಂದ. ಈತ ಅಗಸ್ತ್ಯ ಫ್ರೆಶ್ ಆಗೋಕೆ ಹೋದರೆ ಇಂದು ಕೋಪದಲ್ಲಿ ಈ ಬೆಂಕಿ ಉಂಡೆನ ತೆಗೆದು ಫ್ರಿಜ್ನಲ್ಲಿ ಇಡಬೇಕು ಎಂದು ಗೊಣಕೊಂಡೇ ಸೀದಾ ತನ್ನ ಒಂದು ಸೀರೆ ಹಿಡಿದು ಬೇರೆ ರೂಮ್ಗೋಗಿ ರೆಡಿಯಾಗಿ ವಾಪಸ್ ಬಂದ ಹುಡುಗಿ ಮುಂದೆ ಅಗಸ್ತ್ಯ ಆಲ್ರೆಡಿ ರೆಡಿಯಾಗಿದ್ದ. ಇಂದು ರೆಡ್ ಕಲರ್ ಸೀರೆ ಉಟ್ಟು ಬಂದ ಹುಡುಗಿ ನೋಡಿ ಅಗಸ್ತ್ಯ ಒಂದು ಕ್ಷಣ ಫ್ಲಾಟ್ ಆದರೂ ಇದೇನಿದು ಸೀರೆ ಎಂದ ಆಶ್ಚರ್ಯದಲ್ಲೇ.
ಇಂದು, ಹಾಂ ಸೀರೆ ಯಾಕೆ, ಏನಾಗಿದೆ ಎಂದು ಒಮ್ಮೆ ಸುತ್ತ ನೋಡ್ಕೊಂಡ್ಳು. ಅಗಸ್ತ್ಯ, ಹೀಗೆ ಬರ್ತೀಯಾ ಪಾರ್ಟಿಗೆ ಎಂದ. ಇಂದು, ಹ್ಞೂ ಓಡೋಣ, ರಾತ್ರಿ ಬೇಗ ಬರಬೇಕು, ಪಾಪ ಅಮ್ಮ ಒಬ್ಬರೇ ಏನಾದರೂ ಒಂದು ಮಾಡ್ತಿರ್ತಾರೆ ಎಂದಳು. ಅಗಸ್ತ್ಯ ಮನದಲ್ಲೇ, ಗೌರಮ್ಮ ಪಾರ್ಟಿಗೆ ಬಂದ ಹಾಗಿರುತ್ತೆ, ಅಟ್ಲೀಸ್ಟ್ ಗೌನಾದರೂ ಹಾಕೋಬೇಕು ಅಲ್ವಾ ಎಂದು ಒಮ್ಮೆ ಶುಭಾನ ನೆನೆದ. ಅವಳು ಮಂಡಿ ತನಕ ಫಿಟ್ಟಾಗಿ ಬಾಡಿ ಸ್ಟ್ರಕ್ಚರ್ ಕಾಣುವ ರೀತಿ ಬಟ್ಟೆ ಹಾಕಿ ಬರೋದು ನೆನೆದ. ಇಂದು, ಏನಾಯಿತು ಎಂದಳು. ಅಗಸ್ತ್ಯನಿಗೆ ಅಲ್ಲಿ ಅವನ ಫ್ರೆಂಡ್ಸ್ ಏನಂತಾರೋ, ಇವಳು ಹೀಗೆ ಬಂದರೆ ಎನಿಸಿತು. ಜೊತೆಗೆ ಇಂದುಗೆ ನೀನು ಬೇರೆ ಬಟ್ಟೆ ಬದಲಿಸ್ಕೋ ಅನ್ನೋಕೆ ಬಾಯಿ ಬರಲಿಲ್ಲ. ಗೊಂದಲದಲ್ಲೇ ನಿಂತಿರುವಾಗ ಇಂದು ಬ್ಯಾಗ್ ಹಿಡಿದು ಹೊರಡೋಣ ಎಂದಳು. ಅಗಸ್ತ್ಯ ಓಕೆ ಎಂದ. ಬೇರೆ ವಿಧಿ ಇಲ್ಲದೆ ಪಾರ್ಟಿ ಹಾಲ್ಗೆ ಹೋಗೋ ತನಕ ಹುಡುಗನಿಗೆ ಒಂದೇ ಟೆನ್ಷನ್, ನನ್ನ ಫ್ರೆಂಡ್ ಎಲ್ಲರೂ ಏನಂತಾರೋ ಎಂದು. ಬಟ್ ಹಿಂದುಗೆ ಮಾತ್ರ ಬಾಯಿ ಬಿಟ್ಟು ಹೇಳುವ ಮನಸ್ಸು ಮಾಡಿಲ್ಲ. ಅದೇ ಗೊಂದಲದಲ್ಲಿ ಪಾರ್ಟಿ ಹಾಲ್ ತಲುಪಿದ್ರು. ಇಂದು ಕೆಳಗಿಳಿದು ಸುತ್ತ ನೋಡಿದ್ಲು. ಅಗಸ್ತ್ಯ ಒಮ್ಮೆ ಹಿಂದು ಕಡೆ ನೋಡಿ, ಪಾಪ ಹುಡುಗಿಗೆ ಈ ಥರ ಹೊಸದು ಅನಿಸುತ್ತೆ ಬಾ ಎಂದು ಅವನೇ ಕೈ ಹಿಡಿದು ಕರ್ಕೊಂಡು ಹೋಗ್ತಾನೆ. ಒಳಗೆ ಪೂರ್ತಿ ವಿಶಾಲವಾದ ಜಾಗ. ಅಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಹುಡುಗ ಹುಡುಗಿರು ತುಂಡು ಬಟ್ಟೆಗಳಲ್ಲಿ ಇರೋದು ನೋಡಿದ ಹಿಂದೆ ಹಾಗೆ ನಿಂತ್ಲು. ಅಗಸ್ತ್ಯ ಒಮ್ಮೆ ಅಲ್ಲೇ ನಿಂತ ಹುಡುಗಿ ನೋಡಿ, ನನಗೆ ಗೊತ್ತು ಅವ್ರ ಮುಂದೆ ನೀನು ಈ ಥರ ಸೀರೆ ಹಾಕ್ಕೊಂಡು ಬಂದಿರೋದು ಆಕ್ವರ್ಡ್ ಅನಿಸುತ್ತಿದೆಯಾ ಎಂದು. ಪರವಾಗಿಲ್ಲ, ಸ್ವಲ್ಪ ಸಮಯ ಬೇಗ ಹೋಗೋಣ, ಯಾರತ್ರನೂ ಏನು ಮಾತಾಡಬೇಡ, ನಾನೇ ಹ್ಯಾಂಡಲ್ ಮಾಡ್ತೀನಿ ಎಂದ. ಇಂದು ಒಮ್ಮೆ ಅಗಸ್ತ್ಯನ ಕಡೆ ನೋಡಿ ಬೇರೇನು ಮಾತಾಡದೆ ಅವನ ಹಿಂದೆ ಹೋಗ್ತಾಳೆ. ಅಲ್ಲಿ ಅಗಸ್ತ್ಯನ ಕಡೆ ನೋಡಿದವರು ಹಾಯ್ ಎಂದು ಅವನನ್ನು ಹಗ್ ಮಾಡಿ ಅವನು ಕೈ ಹಿಡಿದು ನಿಂತಿರುವ ಹುಡುಗಿಯ ಕಡೆ ದೃಷ್ಟಿ ಹರಿಸಿದ್ರು. ಎಲ್ಲರೂ ಒಮ್ಮೆ ಇಂದುನ ಮೇಲಿಂದ ಕೆಳಗೆ ನೋಡಿದ್ರು. ಅಗಸ್ತ್ಯ ಬಾಯ್ ಇಂದು, ಮೀಟ್ my wife ಇಂದು ಎಂದ. ಅವರೆಲ್ಲ ಏನೋ ಒಂದು ರೀತಿ ಸಪ್ಪೆ ಆಗಿ ಹೋ ಎಂದವರು ಹಾಯ್ ಎಂದರು. ಇಂದು ಕೂಡ ಸಣ್ಣದಾಗಿ ಹಾಯ್ ಎಂದಳು ಎಲ್ಲರಿಗೂ. ಅಗಸ್ತ್ಯ ಅವನ ಫ್ರೆಂಡ್ಗಳ ಜೊತೆ ಮಾತಾಡುತ್ತಾ ಇಂದು ಇಲ್ಲೇ ಕೂರು ಎಂದು ಟೇಬಲ್ ಬಳಿ ಕೂರಿಸ್ತಾ ಅವಳನ್ನ. ಇಂದು ಸುತ್ತ ಇದ್ದ ಕೆಲವರು ಅವಳ ಜೊತೆ ಮಾತಾಡೋಕ್ಕೆ ಅಸಹ್ಯ ಪಟ್ಕೊಂಡು, ಈ ಅಗಸ್ತ್ಯನ್ಗೆ ಏನಾದರೂ ತಲೆ ಕೆಟ್ಟಿದ್ಯಾ, ಹೋಗಿ ಹೋಗಿ ಆ ಶುಭ ಅಂತ ಹುಡುಗಿ ಬಿಟ್ಟು ಇಂಥ ಹುಡುಗಿನ ಮದುವೆ ಆಗಿದ್ದೇನೆ, how disgusting ಎಂದೆಲ್ಲ ಮಾತಾಡ್ತಿದ್ರು. ಅದರಲ್ಲೂ ಒಂದು ಹುಡುಗಿ ರೋಸ್ ಎಂದು, ಅಗಸ್ತ್ಯ ನಿನಗೆ ಈ ಭೂಮಿ ಮೇಲೆ ಬೇರೆ ಯಾರೂ ಎಣ್ಣೆ ಸಿಗ್ಲಿಲ್ವಾ, ಹೋಗಿ ಹೋಗಿ ಇಂಥ ಹಳ್ಳಿ ಹುಡುಗಿ ಮದುವೆ ಆಗಿದೆಯಾ ಎಂದಳು. ಅಗಸ್ತ್ಯ ಏನೋ ಹೇಳೋ ಮೊದಲು ತುಸು ಲೌಡಾಗಿ, ಶುಭಾಗೆ ಏನು ಕಡಿಮೆ ಆಗಿತ್ತು, ಅವಳು ಎಲ್ಲಿ ಹೇಗೆ ಹೋಗಬೇಕು ಅನ್ನೋದು ಗೊತ್ತಿತ್ತು, ಆ ಹುಡುಗಿ ನೋಡು ಹೇಗಿದ್ದಾಳೆ.
ಎಂಟು ಗಜ ಸೀರೆ ಉಟ್ಟು ಯಾರಾದರೂ ಹೀಗೆ ಪಾರ್ಟಿಗೆ ಬರ್ತಾರಾ? ಪಾರ್ಟಿ ಸೆನ್ಸ್ ಗೊತ್ತಿಲ್ಲದ ಗುಗ್ಗು ಎಂದಳು. ಅಗಸ್ತ್ಯ, ಪ್ಲೀಸ್ ರೋಸ್, ನಿಧಾನಕ್ಕೆ ಮಾತಾಡು ಎಂದ. ಅಷ್ಟೊತ್ತಿಗೆ ಅಲ್ಲಿದ್ದ ಕೆಲವು ಹುಡುಗರು ಕೂಡ, ಅಲ್ಲ ಕಣೋ, ಶುಭ ನಿನಗೆ ಹೇಳಿ ಮಾಡಿಸಿದ ಜೋಡಿ, how silly ನೀನು, ಹೋಗಿ ಹೋಗಿ ಛೇ ಲೈಫ್ ಲಾಂಗು ಹೇಗೋ ಇರ್ತೀಯಾ ಎಂದು ಯಾವುದೋ ಓಲ್ಡು ಮಾಡೆಲ್ ಸೀರೆ ಕೈಯಲ್ಲಿ ಒಂದು ಬ್ಯಾಗ್ ಎಂದು ನಗ್ತಿದ್ರು. ಆಲ್ಮೋಸ್ಟ್ ಅಲ್ಲಿದ್ದವರೆಲ್ಲ ಇಂದು ಚೀಪ್ ಹುಡುಗಿ ಅನ್ನೋ ಥರನೇ ಅಗಸ್ತ್ಯನಿಗೆ ಹೇಳ್ತಿದ್ದಿದ್ದು. ಅಗಸ್ತ್ಯನಿಗೂ ನಾನು ಮನೇಲಿ ಬೇರೆ ಡ್ರೆಸ್ ಹಾಕು ಅಂತ ಹೇಳಬೇಕು ಅಂದ್ಕೊಂಡಿದ್ದೆ ಎಂದು ಕೊಣುಕೊಂಡ. ಅಷ್ಟೊತ್ತಿಗೆ ಅಗಸ್ತ್ಯನಿಗೆ ತುಸು ಹೆಚ್ಚೆ ಹತ್ತಿರ ಇರುವ ದೀಪಾಲಿ ಫ್ರೆಂಡ್ ಬರ್ತಾನೆ. ತಕ್ಷಣ ಅಗಸ್ತ್ಯ ಅವನನ್ನು ಕಂಡು ಹಾಯ್ ಗಂಭೀರ್ ಎಂದು ಕೈ ಕುಲುಕಿ ಬರ್ತೀಯೋ ಇಲ್ವೋ ಅಂದುಕೊಂಡಿದ್ದೆ ಎಂದು ಗ್ರೀಟ್ ಮಾಡ್ದ. ಅಗಸ್ತ್ಯ ಇಂದಿನ ಪರಿಚಯ ಮಾಡಿಕೊಡೋದು ಹೇಗೆ ಎಂದು ತುಸು ಮುಜುಗರದಲ್ಲೇ ಇರುವಾಗಲೇ ಆ ಹುಡುಗನ ಕಣ್ಣು ಇಂದು ಮೇಲೆ ಹೋಗುತ್ತೆ. ಅಗಸ್ತ್ಯ, ನಿಮ್ಮ ವೈಫಾ ಎಂದು ಸನ್ನೆ ಮಾಡಿ ನಕ್ಕು ತಾನೇ ಅಗಸ್ತ್ಯನ ದಾಟಿ ಹೋಗಿ ಇಂದು ಮುಂದೆ ನಿಂತು ಹಾಯ್ ಎಂದ. ಗಂಭೀರ್ ಸಣ್ಣದಾಗೆ ನಗು ಚೆಲ್ಲಿದ ಇಂದು ಕೂಡ ಎದ್ದು ಹಲೋ ಎಂದು ಗ್ರೀಟ್ ಮಾಡಿದ್ಲು. ಗಂಭೀರ್ ಒಮ್ಮೆ ಇಂದುನ ಮೇಲಿಂದ ಕೆಳಗೆ ನೋಡುತ್ತಿದ್ರೆ ಸುತ್ತ ಇದ್ದವರು ಗಂಭೀರ್ ಅಗಸ್ತ್ಯ ಯಾಕೆ ಇಂಥ ಹುಡುಗಿ ಸೆಲೆಕ್ಟ್ ಮಾಡಿದ್ನೋ ಕೇಳೋ ಎಂದರು. ಅಗಸ್ತ್ಯನಿಗೆ ಯಾಕೋ ಇಂದು ಮುಂದೆನೆ ಹಾಗೆಲ್ಲ ಮಾತಾಡಿದ್ದು ಚೆನ್ನಾಗಿಲ್ಲ ಅನ್ಸಿತು. ಗಂಭೀರ್ ಅಗಸ್ತ್ಯನ ಕಡೆ ತಿರುಗಿ, ಮಗ ಈ ಸೀರೆ ಎಲ್ಲಿ ಸಿಕ್ತೋ ಎಂದ. ಅಗಸ್ತ್ಯ ಇವ್ರ ಮಾತು ಕೇಳಿ, ಗಂಭೀರ್ ಪ್ಲೀಸ್ ನೀನು ಕೂಡ ಹೀಗೆಲ್ಲ ಮಾತಾಡಬೇಡ ಎಂದ ಮೆಲ್ಲಗೆ. ಗಂಭೀರ್, ಏ ನಿಜ ಹೇಳೋ ಎಲ್ಲಿ ಸಿಕ್ಕಿದ್ದು ಎಂದ ಮತ್ತೊಮ್ಮೆ. ಅಗಸ್ತ್ಯ ತನ್ನ ಹಣೆ ತಿಡಿ ಇಂದು ಕಡೆ ನೋಡ್ದ. ಇಂದು ಕೈ ಕಟ್ಟಿ ಆ ಕೋಲ್ಡ್ ವೆದರ್ಗೆ ತನ್ನ ಭುಜ ಉಜ್ಜುತ್ತಾ ಸುತ್ತ ಕಣ್ಣಾಡಿಸುತ್ತಿದ್ಲು. ತನಗೂ ಇಲ್ಲಿರುವವರಿಗೂ ಸಂಬಂಧ ಇಲ್ಲ ಎನ್ನುವಂತೆ. ಅಷ್ಟೊತ್ತಿಗೆ ಇಂದು ಫೋನ್ಗೆ ಒಂದು ಕಾಲ್ ಬಂತು. ಇಂದು ಎಕ್ಸ್ಕ್ಯೂಸ್ ಮೀ ಎಂದು ಅಗಸ್ತ್ಯನ ಕಡೆ ಕೈ ತೋರಿಸಿ ಫೋನ್ ಹಿಡಿದು ತುಸು ದೂರ ಹೋಗ್ತಾಳೆ. ಅಗಸ್ತ್ಯ ಅವಳು ಹತ್ತ ಹೋದ ತಕ್ಷಣ ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ, ಏನು ಬೇಕು ಅನ್ನೋಷ್ಟರಲ್ಲಿ ಅಲ್ಲಿದ್ದವರೆಲ್ಲ ಗಂಭೀರ್ ಎಲ್ಲಿ ತಂದೆ ಸೀರೆ ಅಂತ ಕೇಳಿದ್ದಕ್ಕೆ ಗೊಳ್ಳೆಂದು ನಗ್ತಾರೆ. ಗಂಭೀರ್ ಒಮ್ಮೆ ಸುತ್ತ ನಗುವವರ ಕಡೆ ನೋಡಿ ಒಮ್ಮೆ ಅಗಸ್ತ್ಯನ ಕಡೆ ನೋಡಿ ಶಟಪ್ ಎಂದ. ಅವರೆಲ್ಲ ಸೈಲೆಂಟ್ ಆಗಿ ನಿಂತರು. ಗಂಭೀರ್ ಮತ್ತೊಮ್ಮೆ ಎಲ್ಲಿ ಕಲೆಕ್ಷನ್ ಅದು ಎಂದು ಮತ್ತೊಮ್ಮೆ ಅಗಸ್ತ್ಯನ ಕೇಳ್ದ. ಅಗಸ್ತ್ಯ ಹಗುರವಾಗಿ ಗೊತ್ತಿಲ್ಲ ಕಣೋ, ಅದ್ಯಾವ ಅಂಗಡಿ ಅದು ಎಂದು ಏನೋ ಹೇಳೋಕೆ ಮೊದಲು ಗಂಭೀರ್ you pool, ಅಂಗಡಿದ ಏನೋ ನೀನು ಎಂದು ಅದನ್ನ ನೀನು ತರ್ಲಿಲ್ವಾ ಎಂದ. ಅಗಸ್ತ್ಯ ಇಲ್ಲ ಇಲ್ಲ ಎಂದ ತುಸು ಹುಪ್ಪು ಗಂಟಿಗೆ ಮನದಲ್ಲೇ ಇವಳನ್ನ ಕರ್ಕೊಂಡು ಬಂದು ತಪ್ಪು ಮಾಡಿದೆ ಎಂದುಕೊಂಡ. ಗಂಭೀರ್ ಹಾಗಾದ್ರೆ ನಿಮ್ಮ ವೈಫ್ನ ಕೇಳು, ನನಗೆ ಆ ಥರ ಸೀರೆ ಬೇಕು ಕಣೋ ಎಂದ. ಅಗಸ್ತ್ಯನಿಗೆ ಅವನ ಮಾತು ಕೇಳಿ ಕೋಪ ಬಂದಿತ್ತು.
ಎಲ್ಲ ಸೇರಿ ನನ್ನ ಕಿಂಡಲ್ ಮಾಡ್ತಿದ್ದಾರೆ ಎಂದು. ಇನ್ನುಳಿದವರು ಯಾವುದಾದ್ರೂ ಶಾಪ್ನಲ್ಲಿ ಸಾವಿರಕ್ಕೆ ಸಿಗುತ್ತೇನೋ ಎಂದು ನಗುತ್ತಿದ್ರೆ ಗಂಭೀರ್ ದವಡೆ ಬಿಗಿದು will shut up guys ಎಂದ ಜೋರಾಗಿ. ಅಲ್ಲಿದ್ದವರು ಮತ್ತು ನಗುತ್ತಾ, ಸಾಕು ಗಂಭೀರ್, ಅಗಸ್ತ್ಯನಿಗೆ ಈಗಾಗಲೇ ಗೊತ್ತಾಗಿರುತ್ತೆ ತನ್ನ ಸೆಲೆಕ್ಷನ್ ಬಗ್ಗೆ ಎಂದರು ವ್ಯಂಗ್ಯವಾಗಿ ನಕ್ಕು. Gambhir, guys stop this nonsense, ನಾನು ಕಾಮಿಡಿ ಮಾಡ್ತಿಲ್ಲ. ಆ ಸೀರೆ ವ್ಯಾಲ್ಯೂ ಗೊತ್ತಿದೆಯಾ ನಿಮಗೆ? ಅದನ್ನು ಯಾರು ಡಿಸೈನ್ ಮಾಡಿರೋದು ಗೊತ್ತಾ? ಈಗ ರಾಯಲ್ ಕಂಪನಿ ಚೂಸ್ ಮಾಡಿರೋ ಸಂಸ್ಕೃತಿ ಫ್ಯಾಷನ್ ಅವರ ಕಲೆಕ್ಷನ್ ಅದು. ಅಷ್ಟಕ್ಕೂ ಅವರ ಬಟ್ಟೆ ಬೆಲೆ ಎಷ್ಟಿದೆ ಗೊತ್ತಾ? ಮಿಸಸ್ ಅಗಸ್ತ್ಯ ಉಟ್ಟಿರೋ ಸೀರೆ ಬೆಲೆ ನಾಲ್ಕು ಲಕ್ಷ. ಅದನ್ನು ಯಾರಾದರೂ ಸರಿಯಾಗಿ ನೋಡಿದ್ದೀರಾ? ಅದರಲ್ಲಿ ಬೆಳ್ಳಿಯಲ್ಲಿ ಡಿಸೈನ್ ಮಾಡಿದ್ದಾರೆ. ಸಂಸ್ಕೃತಿ ಫ್ಯಾಷನ್ ಅವರ ಟ್ಯಾಲೆಂಟ್ ನಿಮಗೆ ಗೊತ್ತಿಲ್ಲ. ಒಂದು ಸಿಂಪಲ್ ಸೀರೆನೂ ಅದ್ಭುತವಾಗಿ ಮಾಡುವ ತಾಕತ್ತು ಅವ್ರಿಗಿದೆ. ಅವರು ಹುಟ್ಟಿರೋ ಸೀರೆ ಅದೇ ಫ್ಯಾಷನ್ ಅವ್ರದ್ದು. ನಾನು ಸುಮಾರು ಒಂದು ವರ್ಷದಿಂದ ಆ ಥರ ಸೀರೆ ಹುಡುಕ್ತಿದ್ದೆ. ನನ್ನ ಅಕ್ಕ ಕೇಳಿದ್ಲು ಅಂತ. ಅದನ್ನು ಎಷ್ಟು ಕೇಳಿದ್ರು ಆ ಫ್ಯಾಷನ್ ಅವರು ಸೇಲ್ ಮಾಡಲ್ಲ, ಆಲ್ರೆಡಿ ಅದು ಒಬ್ಬರು ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳಿದರು. ಬಟ್ ಆ ಸ್ಯಾರಿ ಅಗಸ್ತ್ಯನ ವೈಫ್ ಬಳಿ ಇದೆ ಎಂದು ಉಸುರಿ ಅಗಸ್ತ್ಯನ ಕಡೆ ತಿರುಗಿ, ನಿನಗೆ ಆ ಫ್ಯಾಷನ್ ಅವರ ಪರಿಚಯ ಇದೆಯಾ? ಇದ್ದರೆ ಅದನ್ನು ನನಗೂ ಒಂದು ಪೀಸ್ ಕೊಡಿಸು ಪ್ಲೀಸ್ ಎಂದ ಅಗಸ್ತ್ಯನ ಕೈ ಹಿಡಿದು. ಅಗಸ್ತ್ಯನಿಗೆ ಈಗಾಗಲೇ ತಲೆ ಗಿರ್ರ ಅಂತಿದೆ. ಅವನು ಹಾಕಿರೋ ಸೂಟ್ ಬೆಲೆ ಮೂರು ಲಕ್ಷದ್ದು, ಆದರೆ ಇಂದು ಹುಟ್ಟಿರೋ ಸೀರೆ ಬೆಲೆ ನಾಲ್ಕು ಲಕ್ಷದ್ದು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.